ಪುತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಪ್ರಥಮ ಲೇಔಟ್ ಎಂಬ ಹೆಗ್ಗಳಿಕೆಯನ್ನು ಹೊಂದಿರುವ ಮುಕ್ರಂಪಾಡಿಯಲ್ಲಿರುವ ಪುತ್ತೂರಾಯ ಲೇಔಟ್ನಲ್ಲಿ ಒಂದು ಮನೆಗಾಗಿ ನಿಯಮ ಉಲ್ಲಂಘಿಸಿ ಅನಧಿಕೃತ ರಸ್ತೆ ನಿರ್ಮಾಣ ಮಾಡುವ ಪಾರ್ಕಿಗೆ ಗುರುತಿಸಿದ ಜಾಗ ಒತ್ತುವರಿ ಯತ್ನಕ್ಕೆ ಪುತ್ತೂರು ನಗರಸಭೆಯಿಂದ ತಡೆ ಹಾಕಿ ತಡೆಬೇಲಿ ನಿರ್ಮಾಣ ಮಾಡಿದ್ದನ್ನು ಒತ್ತುವರಿದಾರರು ಕಿತ್ತೆಸೆದು ತಿಂಗಳಾಗ್ತಾ ಬಂದರೂ ಅವರ ವಿರುದ್ಧ ನಗರಸಭೆಯಿಂದ ಯಾವುದೇ ಕ್ರಮವನ್ನ ಕೈಗೊಂಡಿಲ್ಲ. ಸರ್ಕಾರಿ ಜಾಗದ ರಕ್ಷಣೆಗೆ ಕ್ರಮ ಕೈಗೊಳ್ಳದ ನಗರಸಭೆ ಆಡಳಿತದ ನಿರ್ಲಕ್ಷ್ಯಕ್ಕೆ ಬೇಸತ್ತಿರುವಂತಹ ಸ್ಥಳೀಯ ನಿವಾಸಿಗಳು ಇದೀಗ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ, ಪುತ್ತೂರು ಶಾಸಕರಿಗೆ ದೂರನ್ನ ನೀಡಿದ್ದಾರೆ. ಇನ್ನು ಪುತ್ತೂರಾಯ ಲೇಔಟ್ನಲ್ಲಿ 15 ಸೆಂಟ್ಸ್ಗಳಲ್ಲಿ 6 ಮನೆಗಳಿದ್ದು ಇವುಗಳಲ್ಲಿ ಹಿರಿಯ ನಾಗರಿಕರು ವಾಸ್ತವ್ಯವನ್ನ ಹೊಂದಿದ್ದಾರೆ. ಆದರೆ ಲೇಔಟ್ನಲ್ಲಿ ಸಾರ್ವಜನಿಕ ಉಪಯೋಗಕ್ಕಾಗಿ ಮತ್ತು ಸಿವಿಕ್ಸ್ ಎಮಿನೇಟ್ಸ್ ಬಗ್ಗೆ ಕಾದಿರಿಸಿದ ಸ್ಥಳದಲ್ಲಿ ಅನಧಿಕೃತವಾಗಿ ಒಂದು ಮನೆಯ ಅನುಕೂಲಕ್ಕಾಗಿ ರಸ್ತೆಯನ್ನ ನಿರ್ಮಿಸಲಾಗಿತ್ತು. ಅವರಿಗೆ ಬೇರೆ ರಸ್ತೆ ಇದ್ರೂ ಸಾರ್ವಜನಿಕ ಉಪಯೋಗದ ಜಾಗದಲ್ಲಿ ಒತ್ತಾಯಪೂರ್ವಕವಾಗಿ ರಸ್ತೆಯನ್ನ ನಿರ್ಮಿಸಲಾಗ್ತಾ ಇದೆ ಎನ್ನುವ ಆರೋಪ ಸ್ಥಳೀಯರಿಂದ ವ್ಯಕ್ತವಾಗಿತ್ತು.
ಈ ಎಂಚ ಗೊತ್ತುಂಡ, ಯಾನ್ ಇಲ್ಲ ಕಟ್ಟುನ ಟೈಮ್ ಪಾಪ ಮಮ್ಮದಾಲಿ ಮುಲ್ಪದೆ ಬೆಂಗಳೂರು ಅಂತೆ.